ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಈ ರೀಡಿಂಗ್ ಒಂದು ಪೈಸಸ್ ಆಗಿರುತ್ತೆ, ಪೈಸಸ್ ರೀಡಿಂಗ್ ಆಗಿರುತ್ತೆ. ಮೀನಾ ರಾಶಿಯವರಿಗೆ ಏಪ್ರಿಲ್ ಮಂತಲ್ಲಿ ಏನು ಬರ್ತಾ ಇದೆ, ಏಪ್ರಿಲ್ ತಿಂಗಳಲ್ಲಿ ಏನು ಬರ್ತಾ ಇದೆ, ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ನಿಮಗೆ ಯಾವ ದೇವರ ಆಶೀರ್ವಾದನ ಇದೆ, ಯಾವ ದೇವರ ಆಶೀರ್ವಾದನ ಪಡ್ಕೊಳ್ತೀರಾ ಈ ಮಂತಲ್ಲಿ ಅಂತ ನೋಡೋಣ. ವಿಘ್ನೇಶ್ವರ ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ನೀವು ಮಾಡುವಂಥ ಕೆಲಸಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಒಂದು ಒಳ್ಳೆ ರೀತಿಯ ವಿಘ್ನಗಳು ಏನಿದ್ವೋ ಆ ವಿಘ್ನಗಳೆಲ್ಲವೂ ಕೂಡ ತೊಲಗ್ತಾ ಇರುವಂಥದ್ದು, ಅದು ನಿಮ್ಮನ್ನು ಬಿಟ್ಟು ಹೋಗುವಂಥದ್ದು ಇದೆ. ಮತ್ತು ದುರ್ಗಾದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರುವುದರಿಂದ, ದುರ್ಗಾ ಮಾತೆಯ ಆಶೀರ್ವಾದ, ಗಣೇಶನ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರೋದ್ರಿಂದ ಒಂದು ಏನಂತ ಅಂದರೆ ನಿಮಗೆ ಸ್ಪಿರಿಚುವಲಿ ಕಡೆ ಹೆಚ್ಚು ಗಮನನ ಕೊಡ್ತೀರಾ. ಮತ್ತು ದುರ್ಗಾದೇವಿ ಇಲ್ಲಿ ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗುವಂಥದ್ದು ಇದೆ. ಪ್ರಯಾಣಗಳನ್ನ ಮಾಡ್ತೀರಾ. ಗಣೇಶ ಬಂದಿರೋದ್ರಿಂದ ನಿಮ್ಮಲ್ಲಿ ನೆಗೆಟಿವ್ ಥಾಟ್ಸ್ ಏನಿರ್ಬೋದು, ಏನು ಪ್ರಾಬ್ಲಮ್ ಆಗ್ತಿತ್ತೋ ಅದನ್ನೆಲ್ಲವೂ ಕೂಡ ಪ್ರಾರ್ಥನೆನ ಮಾಡ್ಕೊಳ್ಳಿ. ನಿಮಗೆ ಗಣೇಶ ಅವರ ಕಡೆಯಿಂದ ಬ್ಲೆಸ್ಸಿಂಗ್ ಇರೋದ್ರಿಂದ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಈ ಮಂತಲ್ಲಿ ಒಂದು ಒಳ್ಳೆ ರೀತಿಯ ಸ್ಟಾರ್ಟಿಂಗಿಂದನೇ ಕೂಡ ಒಂದು ಒಳ್ಳೆ ರೀತಿಯ ಫಲಿತಾಂಶಗಳು ದೊರೆಯುತ್ತೆ ಅಂತ ಬಂದಿರುವಂಥದ್ದು. ಯಾಕೆ ಅಂದರೆ ಮೊದಲನೇ ಪೂಜೆ ಗಣೇಶನಿಗೆ ಮಾಡಬೇಕಾಗಿರೋದ್ರಿಂದ ಅಲ್ಲಿ ಒಂದು ರೀತಿಯ ನಿಮಗೆ ಸ್ಟಾರ್ಟಿಂಗಲ್ಲೇ ವಿನಾಯಕ ಬಂದಿರೋದ್ರಿಂದ ನಿಮ್ಮ ಜೀವನಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯ ವಿಘ್ನಗಳಿದ್ರೂ ಕೂಡ ಗಣೇಶನ ಪ್ರಾರ್ಥನೆ ಮಾಡಿಕೊಂಡು ಮುಂದುವರೀರಿ. ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ರೀತಿಯ ವಿಘ್ನಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತ ಬಂದಿರುವಂಥದ್ದು. ಇಲ್ಲಿ ಗಣೇಶನಿಗೆ ಯಾರೋ ಮೋದಕ ಇಲ್ಲ ಅಂದರೆ ಲಾಡು ಕೊಡಬೇಕು ಅಂತ ಅಂದ್ಕೊಂಡಿರೋರು ದಯವಿಟ್ಟು ಕೊಡಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಅದು ಕೊಡೋದ್ರಿಂದನೂ ಕೂಡ ಅವರಿಗೆ ಒಂದಿಷ್ಟು ಸಂತೃಪ್ತಿ ಆಗುತ್ತೆ ಅಂತ ಇಲ್ಲಿ ಬಂದಿದೆ. ಅವರು ಪ್ರಾರ್ಥನೆನ ಮಾಡ್ಕೊಳ್ಳಿ, ನಿಮ್ಮ ಜೊತೆ ಸದಾ ಕಾಲ ಅವರು ಇರ್ತಾರೆ ಅಂತ ಬಂದಿದೆ. ಏನೋ ಒಂದು ಜಪ ಮಾಡಬೇಕು ಅಂತ ಅಂದ್ಕೊಳ್ತಿದ್ರೆ ಬಟ್ ಅದು ಆಗ್ತಾ ಇಲ್ಲ. ಮೊದಲನೇದಾಗಿ ಏನು ಹೇಳಬೇಕು ಅಂದರೆ ನೀವು ಮೊದಲು ವಿಘ್ನೇಶ್ವರನಿಗೆ ಪ್ರಾರ್ಥನೆನ ಮಾಡಿಕೊಂಡು ಮುಂದುವರಿಸಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಏನೋ ಈ ಮಂತಲ್ಲಿ ಒಂದು ಮುತ್ತು ಇಲ್ಲ ಹವಳ ಈ ಥರದ್ದೇನೋ ಪರ್ಚೇಸ್ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಏನೋ ಇಲ್ಲಿ ಒಂದು ಬೆಲೆ ಬಾಳುವಂಥ ವಸ್ತು ನಿಮಗೆ ಸಿಗ್ಬೋದು ಅಂತಲೂ ಕೂಡ ಇಲ್ಲಿ ಇದೆ. ಬೆಲೆ ಬಾಳುವಂಥ ವಸ್ತು ಸಿಗ್ಬೋದು. ಮತ್ತು ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಶತ್ರು ಸಂಹಾರಗಳು ಆಗುತ್ತೆ ಅಂತ ಇಲ್ಲಿ ಬಂದಿರುವಂಥದ್ದು. ಶತ್ರುಗಳ ಸಂಹಾರ ಕೂಡ ಆಗುತ್ತೆ, ಹೆದ್ರಕ್ಕೆ ಹೋಗಬೇಡಿ. ದುರ್ಗಾದೇವಿಯ ಆಶೀರ್ವಾದ ಇರೋದ್ರಿಂದ ನಿಮಗೆ ಯಾವುದೇ ರೀತಿಯ ಶತ್ರುಗಳು ಏನೂ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ದುರ್ಗಾದೇವಿಯ ಪ್ರಾರ್ಥನೆನ ಮಾಡ್ಕೊಳ್ಳಿ, ನೀವು ನಂಬಿರುವಂಥ ದೇವಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡು ಮುಂದುವರೆದಿದ್ದಲ್ಲಿ ಈ ಮಂತಲ್ಲಿ ಒಂದು ಒಳ್ಳೆಯ ರೀತಿಯ ಫಲಿತಾಂಶಗಳನ್ನು ನೀವು ಪಡಿಬೋದು ಅಂತ ಇಲ್ಲಿ ಬಂದಿರುವಂಥದ್ದು.
ಈ ಮಂತು ಅಂದರೆ ಮೀನಾ ರಾಶಿಯವ್ರಿಗೆ ಏಪ್ರಿಲ್ ಮಂತಲ್ಲಿ ಏನು ಬರುತ್ತೆ, ಹೇಗಿದೆ? ಏಪ್ರಿಲ್ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ, ಏನು ಬರುತ್ತೆ. Thank you. ಮೊದಲನೇದು ತಂದೆಯ ಒಂದು ಎಂಪವರರ್ ಎನರ್ಜಿ ಬಂದಿದೆ. ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ಫಾದರ್ ಆಗಿರ್ಬೋದು, ಫಾದರ್ ಜಾಗದಲ್ಲಿರುವಂಥ ವ್ಯಕ್ತಿಗಳಾಗಿರ್ಬೋದು, ಒಂದು ಸಪೋರ್ಟ್ ಈ ಮಂತಲ್ಲಿ ಇರುತ್ತೆ. ಏನೋ ತುಂಬ ಸಪೋರ್ಟಿವ್ ಆಗಿ ಇರ್ತಾರೆ ನಿಮ್ಮ ಜೊತೆ ಅಂತ ಬಂದಿರುವಂಥದ್ದು. ಮತ್ತು ಅವ್ರಿಗೆ ಒಂದು ಏನಂತ ಅಂದರೆ, ಅವರು ನಿಮಗೆ ಏನೋ ಕೊಡಬೇಕು ಅಂತ ಅಂದ್ಕೊಂಡಿರ್ಬೋದು, ಆಸ್ತಿ ವಿಚಾರ ಇರ್ಬೋದು, ಮಾತುಕತೆಗಳು ನಡೆಯುವಂಥದ್ದಿದೆ ಆಸ್ತಿ ವಿಚಾರದಲ್ಲಿ. ಮತ್ತು ನಿಮಗೇನೋ ಒಂದಿಷ್ಟು ಕೊಡಬೇಕು ಅಂತ ಮೈಂಡಲ್ಲಿ ಅವ್ರಿಗೆ ಓಡ್ತಿರ್ಬೋದು. ಮತ್ತು ಒಂದಿಷ್ಟು ಏನಂತ ಅಂದರೆ ಒಂದು ಅಧಿಕಾರಗಳು ಕೆಲವ್ರಿಗೆ ಇಲ್ಲಿ ಸಿಗ್ತಾ ಇರುವಂಥದ್ದು, ಕೆಲವ್ರಿಗೆ ಇಲ್ಲಿ ಒಂದು ಒಳ್ಳೆಯ ಅಧಿಕಾರಗಳು ಸಿಗ್ತಾ ಇದೆ. ಬಟ್ ಇಲ್ಲಿ ಏನೇ ಮಾಡೋಕ್ಕೋದ್ರೂ ಕೂಡ ಒಂದು ತಂದೆಯ ಇಲ್ಲ ಅಂತಂದರೆ ಒಂದು ಜವಾಬ್ದಾರಿಯುತ ವ್ಯಕ್ತಿಗಳು ನಿಮಗೆ ಪರಿಚಯ ಆಗ್ತಾರೆ ಕೆಲವ್ರಿಗೆ ಅಂತಲೂ ಇದೆ. ಮತ್ತು ತಂದೆಯ ಆಶೀರ್ವಾದನ ಪಡ್ಕೊಳ್ಳಿ ಅಂತಲೂ ಇದೆ. ತುಂಬ ಸಪೋರ್ಟಿವ್ ಆಗಿ ನಿಮ್ಮ ಜೊತೆ ಅವ್ರು ಇರ್ತಾರೆ ಇನ್ನು ಮುಂದಿನ ದಿನಗಳಲ್ಲಿ. ಅದು ಈ ಮಂತಲ್ಲಿ ಏಪ್ರಿಲ್ ತಿಂಗಳಲ್ಲಿ ತುಂಬಾ ಸಪೋರ್ಟಿವ್ ಆಗಿ ನಿಲ್ತಾರೆ, ಹೆಲ್ಪ್ ಮಾಡೋದಕ್ಕೆ ಬರ್ಬೋದು ನಿಮಗೆ. ಕೆಲವ್ರ ಮೈಂಡಲ್ಲಿ ಈಗ ಅವ್ರ ಮನಸ್ಸಿಗೆ ಏನೋ ನೋವಾಗಿದೆ ಅಂತಲೂ ಕೂಡ ಇಲ್ಲಿ ಅನ್ನಿಸ್ತಿದೆ. ಇಲ್ಲ ತಂದೆ ನಿಮ್ಮ ಮನೆಗೆ ಬರ್ಬೋದು, ಇಲ್ಲ ನೀವು ಅವ್ರ ಮನೆಗೆ ಹೋಗ್ಬೋದು. ಈ ಸಿಚುವೇಶನ್ಗಳು ನಡಿಬೋದು ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಮತ್ತು ನಿಮ್ಮ ರಿಲೇಟಿವ್ಸ್ ಕಡೆಯಿಂದ ಮೋಸ ಆಗುವಂಥದ್ದು ಇದೆ, ದಯವಿಟ್ಟು ಅದ್ರ ಕಡೆ ಗಮನನ ಕೊಡಿ. ನಿಮ್ಮ ರಿಲೇಟಿವ್ಸ್ ಕಡೆಯಿಂದ ಮೋಸ ಆಗ್ಬೋದು, ಇಲ್ಲ ನಿಮ್ಮ ತಂದೆಯ ಮನೆ ಕಡೆಯಿಂದ ಮೋಸ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಅದು ಕೂಡ ಆಗ್ಬೋದು ಅಂತ ಇದೆ. ಮತ್ತು ಒಂದು ರಿಲೇಷನ್ಶಿಪ್, ನೀವು ನಂಬಿರುವಂಥ ಒಂದು ರಿಲೇಷನ್ಶಿಪ್ ಇದೆಯಲ್ಲ, ಅದು ನಿಮಗೆ ಮೋಸ ಮಾಡ್ಬೋದು ಅಂತಲೂ ಇದೆ, ಮೋಸ ಮಾಡ್ತಾರೆ ಅಂತಲೂ ಕೂಡ ಇದೆ. ದಯವಿಟ್ಟು ಹುಷಾರಾಗಿ ಇರಿ, ನಿಮಗೆ ನೀವು ಮೋಸ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅಲ್ಲಿ 50% ನೀವು ನಿಮಗೆ ಮೋಸ ಮಾಡ್ಕೊಳ್ತಾ ಇದ್ದರೆ, ಇನ್ನು 50% ನಿಮಗೆ ನಿಮ್ಮ ರಿಲೇಟಿವ್ಸ್ ಇಲ್ಲಿ ಮೋಸ ಮಾಡ್ತಿದ್ದಾರೆ. ಹಂಗಾಗಿ ಫಸ್ಟು ನಿಮ್ಮ ಕಡೆ ಹೆಚ್ಚಿನ ಗಮನನ ಈ ಮಂತಲ್ಲಿ ಕೊಡಿ ಅಂತಲೂ ಇದೆ. ಪ್ರೀತಿ ವಿಚಾರಕ್ಕೆ ಬಂದರೆ ಇಲ್ಲಿ ಫೈವ್ ಆಫ್ ಕಪ್ಸ್ ಬಂದಿರೋದ್ರಿಂದ ಪ್ರೀತಿ ವಿಚಾರದಲ್ಲಿ ಒಂಚೂರು ಏರುಪೇರು ಇರುತ್ತೆ. ಬಟ್ ಕೆಲವ್ರಿಗೆ ಒಂದು ಹೊಸ ಪ್ರೀತಿ ಇರ್ಬೋದು, ಬಟ್ ಮದುವೆ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ನಿಮ್ಗೆ ಯಾರು ಸರಿಯಾಗಿ ನಿಮ್ಮ ರಿಲೇಟಿವ್ಸ್ ಕಡೆಯಿಂದ ಆಗಿರ್ಬೋದು, ಎಲ್ಲ ಮೋಸ ಮಾಡ್ತಾರೆ, ಎಲ್ಲ ಪ್ರೀತಿ ಕೂಡ ನನಗೆ ಮೋಸ ಆಗ್ತಿದೆ ಅಂತ ಯಾರೆಲ್ಲ ಅಂದ್ಕೊಳ್ತಿದ್ದೀರಾ ಅವರು ಇನ್ನೂ ಎರಡು ಆಫರ್ ಇದೆ ನಿಮಗೆ, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ನೀವು ಗಮನಿಸ್ತಾ ಇಲ್ಲ. ನಿಮ್ಮನ್ನು ಇಷ್ಟಪಡೋರು ಇದ್ದಾರೆ. ಕೆಲವ್ರಿಗೆ ಇಲ್ಲಿ ಪ್ರೀತಿ ವಿಚಾರದಲ್ಲಿ ನೋವು ಆಗುತ್ತೆ ಈ ಮಂತಲ್ಲಿ ಅಂತ ಇದೆ, ನಿಮ್ಮನ್ನು ಬಿಟ್ಟು ಹೋಗ್ತಾರೆ ಅನ್ನೋ ಒಂದು ನೋವು ಕಾಡ್ಬೋದು. ಬಟ್ ಆ ವಿಚಾರವಾಗಿ ಇನ್ನೂ ಎರಡು ಆಫರ್ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದೆ ಅಂತ ಇದೆ. ಯೋಚನೆ ಮಾಡೋದಕ್ಕೆ ಹೋಗಬೇಡಿ ಅಂತ ಇಲ್ಲಿ ಬಂದಿರುವಂಥದ್ದು. ಎಲ್ಲೋ ಟ್ರಾವೆಲಿಂಗ್ ಮಾಡ್ತೀರಾ, ಎರಡೆರಡು ಮೈಂಡನ್ನು ಇಟ್ಕೊಂಡಿದ್ದೀರಾ, ಎರಡೆರಡು ಕಡೆ ಪ್ರಯಾಣ ಕೂಡ ಮಾಡ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಕೆಲವರು ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪ್ಲ್ಯಾನ್ ಹೇಗೆ ಮಾಡಬೇಕು ಟ್ರಾವೆಲಿಂಗ್ ಬಗ್ಗೆ ಅಂತ ಪ್ಲ್ಯಾನ್ ಮಾಡ್ತಾ ಇರೋರು ಇದ್ದೀರಾ. ಈ ಮಂತಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಟ್ರಾವೆಲಿಂಗ್ ಮಾಡ್ತೀರಾ ಅಂತ ಕೂಡ ಇದೆ. ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ, ಔಟ್ ಸೈಡಲ್ಲೂ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಂದರೆ ಬೇರೆ ದೇಶಕ್ಕೂ ಹೋಗುವಂಥ ಒಂದು ಚಾನ್ಸಸ್ ಬರ್ಬೋದು, ಬೇರೆ ದೇಶಗಳಿಗೂ ಹೋಗುವಂಥದ್ದು ಇದೆ. ಮತ್ತು ಇಲ್ಲಿ ನಿಮಗೆ ಪ್ರೀತಿ ವಿಚಾರದಲ್ಲಿ ಯಾವುದೋ ಸಪೋರ್ಟಿವ್ ಸಿಗುತ್ತೆ ಅಂತ ಬಂದಿರುವಂಥದ್ದು. ಕಿಂಗ್ ಆಫ್ ಕಪ್ಸ್ ಬಂದಿದೆ. ಪ್ರೀತಿ ವಿಚಾರದಲ್ಲಿ ವೆಯ್ಟ್ ಮಾಡ್ತಾ ಇರುವಂಥವ್ರಿಗೆ, ಪ್ರೀತಿ ವಿಚಾರದಲ್ಲಿ ನೋವಾಗಿರುವಂಥವ್ರಿಗೆ ನಿಮ್ಮ ಪರ್ಸನ್ ನಿಮ್ಮನ್ನು ಈ ಮಂತಲ್ಲಿ ತುಂಬ ಇಷ್ಟಪಡ್ತಾರೆ ಅಂತ ಕೆಲವ್ರಿಗೆ ಇಲ್ಲಿದೆ. ತುಂಬ ಪ್ರೀತಿ ಮಾಡ್ತಾರೆ. ನೀವು ಅಂದ್ಕೊಂಡಿದ್ದೀರಾ, ನೀವು ಇಷ್ಟಪಡ್ತಾ ಇರುವಂಥ ವ್ಯಕ್ತಿಗಳು ಯಾರಿದ್ದಾರೆ ಅವರು ನಿಮಗೋಸ್ಕರನೂ ಕೂಡ ಇವತ್ತು ಈ ಮಂತಲ್ಲಿ ತುಂಬ ಹೆಚ್ಚಿನ ಪ್ರೀತಿನ ತೋರಿಸ್ತಾರೆ. ತುಂಬ ಪ್ರೀತಿ ನಿಮ್ಮ ಮೇಲೆ ಇರುತ್ತೆ ಅಂತ ಇದೆ. ಸ್ಟ್ರಾಂಗಾಗಿ ನಿಮ್ಮನ್ನು ಎಷ್ಟು ದಿನ ಅಷ್ಟು ರಿಯಾಕ್ಟ್ ಮಾಡ್ತಿರಲಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಸ್ಟ್ರಾಂಗಾಗಿ ನಿಮ್ಮನ್ನು ಕನೆಕ್ಟ್ ಆಗ್ತಾರೆ ಅಂತ ಬಂದಿರುವಂಥದ್ದು. ಇನ್ನು ಕೆಲವ್ರಿಗೆ ಲೋನ್ ಏನಾದರೂ ಅಪ್ಲಿಕೇಶನ್ ಹಾಕಿದರೆ ಲೋನ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಈ ಮಂತಲ್ಲಿ. ಮತ್ತು ಒಂದು ಪ್ರಮೋಷನ್ ನಿಮಗೆ ಸಿಗ್ತಾ ಇದೆ ಕೆಲಸದ ವಿಚಾರವಾಗಿ. ಯಾರೆಲ್ಲ ಪ್ರಮೋಷನ್ಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆ ಒಂದು ಪ್ರಮೋಷನ್ ಸಿಗುತ್ತೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಯಾರ ಹತ್ರನೂ ದುಡ್ಡು ಕೇಳಿರ್ಬೋದು ನೀವು, ಕೆಲವ್ರಿಗೆ ಇಲ್ಲಿ ದುಡ್ಡು ಹೆಲ್ಪ್ ಮಾಡಿ ಅಂತಲೂ ಕೂಡ ಇದೆ. ಯಾರು ನಿಮ್ಮ ಹತ್ರ ದುಡ್ಡು ಕೇಳ್ಕೊಂಡು ಬಂದರೆ ದಯವಿಟ್ಟು ಅವ್ರಿಗೆ ಹೆಲ್ಪ್ ಮಾಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಲೋನ್ ಅಪ್ಲಿಕೇಶನ್ ಆಗಿರ್ಬೋದು, ಇಲ್ಲ ಫೈನಾನ್ಷಿಯಲಿ ವಿಚಾರವಾಗಿ ಏನೋ ನಿಮಗೆ ಸಿಗುತ್ತೆ ಅಂತಲೂ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ಕೊಡಬೇಕಾಗಿರುವಂಥವ್ರು ಕೊಡ್ಬೋದು ನಿಮಗೆ, ಇಲ್ಲ ನೀವು ಅವ್ರಿಗೆ ಹೆಲ್ಪ್ ಮಾಡ್ಬೋದು. ಈ ವಿಚಾರಗಳು ಒಂದು ಪ್ರಮೋಷನ್ ಸಿಗ್ಬೋದು ನಿಮಗೆ, ಟ್ರಾವೆಲಿಂಗ್ ಇರುತ್ತೆ, ತುಂಬಾ ಒಂದು ಒಳ್ಳೆಯ ವಾತಾವರಣ ಇಲ್ಲಿ ಇರುತ್ತೆ ಈ ಮಂತಲ್ಲಿ. ಯೋಚನೆ ಮಾಡಬೇಡಿ. ಮೇಯ್ನ್ ಸಜೆಸ್ಟ್ ಮಾಡ್ತಾ ಇರುವಂಥದ್ದು ದುಡ್ಡಿನ ವಿಚಾರದಲ್ಲೂ ಕೂಡ ಬರುತ್ತೆ ವೆಯ್ಟ್ ಮಾಡ್ತಾ ಇರೋರಿಗೆ ಅಂತಲೂ ಕೂಡ ಇಲ್ಲಿ ಇರುವಂಥದ್ದು. ಏಂಜಲ್ಸ್ ಕಡೆಯಿಂದ ಏನು ನಿಮಗೆ ಸಂದೇಶ ಸಿಗ್ತಾ ಇದೆ, ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಏಂಜಲ್ಸ್ ಏಪ್ರಿಲ್ ತಿಂಗಳಲ್ಲಿ ಮೀನಾ ರಾಶಿಯವ್ರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ?
ಏಂಜಲ್ಸ್ ಪ್ಲೀಸ್, ಏನು guidance ಕೊಡ್ತಾ ಇದ್ದೀರಾ ಮೀನರಾಶಿಯವ್ರಿಗೆ? Thank you. First ನೀವು ಇಲ್ಲ ನಿಮ್ಮನ್ನು ನೀವು ನಂಬಬೇಕಾಗಿರುವಂಥದ್ದು ಇದೆ. ಫಸ್ಟು ನೀವು ನಂಬಬೇಕು, ನೀವು ರೆಡಿಯಾಗಿರಬೇಕು. ಏನೇ ಸಿಚುವೇಶನ್ ಇದ್ರೂ ಕೂಡ ನೀವು ರೆಡಿಯಾಗಿರಬೇಕು. ಇಲ್ಲಿ ಸಿಚುವೇಶನ್ಗಳು ಏನೇ ಇದ್ರೂ ಕೂಡ ಅದು ಇಂಪ್ರೂವ್ ಆಗೋದ್ರಲ್ಲಿ ಇದೆ, ಇಂಪ್ರೂವ್ ಆಗ್ತಾ ಇದೆ. ದೇವರನ್ನ ನಂಬಿ ಪ್ರಾರ್ಥನೆನ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ನಂಬಿಕೆ ಇಡಿ. ನಿಮ್ಮದೇ ಆಗಿರುವಂಥ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ. ಹಾಗಾಗಿ ಏನೇ ಇದ್ರೂ ಕೂಡ ನಂಬಿಕೆನೇ ಇಡಬೇಕು, ಸ್ಟ್ರಾಂಗಾಗಿ ಇರಬೇಕು. ನೀವು ಅಂದ್ಕೊಂಡಿರುವಂಥ ಕೆಲಸ ಆಗುತ್ತೆ, ಸಕ್ಸಸ್ ಇದೆ ಈ ಮಂತಲ್ಲಿ. ನೀವು ಏನು ಸ್ಟ್ರಾಂಗಾಗಿ ಬೇಕು, ನನಗೆ ಇದು ಈ ಕೆಲಸ ಆಗಬೇಕು ಅಂತ ಅಂದ್ಕೊಂಡಿದ್ದರೆ ನಂಬಿಕೆ ಇಟ್ಟು ಮುಂದುವರಿಯಿರಿ, ಸಕ್ಸಸ್ ಕೂಡ ಈ ಮಂತಲ್ಲಿ ಇದೆ ಅಂತ ಬಂದಿರುವಂಥದ್ದು. ಟೈಮಿಂಗ್ಸ್ಗಳನ್ನ ಹೇಳ್ತಾ ಇದ್ದೀನಿ. ಈ ಮಂತಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಯಾವ ಟೈಮಿಗೆ ಆಗುತ್ತೆ ಅಂತ ನೋಡೋಣ. ಇಲ್ಲಿ 5 ಕಾರ್ಡ್ಸ್ನ ಇಡ್ತಾ ಇದ್ದೀನಿ. ಈ 5 ಕಾರ್ಡ್ಸಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. 5 ಕಾರ್ಡ್ಸಲ್ಲೂ ಕೂಡ ನಿಮಗೆ ರೆಸೊನೇಟ್ ಆಗುತ್ತೆ. 1 1 2 3 4 5 ಇದೆ. ನಿಮ್ಗೆ ಇಷ್ಟರಲ್ಲಿ ಕೂಡ ಯಾವುದು ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ. ಅದರ ನಂತರ ನಿಮಗೆ ನಿಮ್ಮ ಏನು ಪ್ರಾರ್ಥನೆಗಳಿದೆ, ಯಾವ ಟೈಮಿಗೆ ಆಗುತ್ತೆ, ಯಾವ ಡೇಟ್ಗೆ ಆಗುತ್ತೆ, ಯಾವಾಗ ಆಗುತ್ತೆ ಅಂತ ಒಂದು ಕನ್ಫ್ಯೂಷನ್ಸ್ ನಿಮಗಿರುತ್ತೆ. ಅದು ಇವಾಗ ಒಂದೊಂದು ಕಾರ್ಡಿಗೆ ಒಂದೊಂದು ಪ್ರಶ್ನೆಗಳನ್ನ ಹಾಕ್ಕೊಳ್ಳಿ. ಅದು ಹಾಕಿದ ನಂತರ ಪ್ರೇಯರ್ ಮಾಡ್ಕೊಳ್ಳಿ. ನಂಬರ್ 1 ಯಾರು ಚೂಸ್ ಮಾಡಿದ್ದೀರಿ ಅವ್ರಿಗೆ ವಿತಿನ್ 10 ಮಂತ್ಸಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. ನಂಬರ್ 2 ಯಾರು ಚೂಸ್ ಮಾಡಿದರೆ ಅಪ್ ಟು ನೆಕ್ಸ್ಟ್ ಫೆಬ್ರವರಿಗೆ ಆಗುತ್ತೆ. ನಂಬರ್ 3 ವಿತಿನ್ 3 ಮಂತ್, 3 ತಿಂಗಳಲ್ಲಿ, ಅಪ್ ಟು ನೆಕ್ಸ್ಟ್ ಮಾರ್ಚಲ್ಲಿ ಅಂತ ಬಂದಿದೆ. ಮಾರ್ಚ್ ತಿಂಗಳಲ್ಲಿ, ಮಾರ್ಚ್ ತಿಂಗಳಾದರೂ ಆಗ್ಬೋದು. ಬಟ್ ವಿತಿನ್ 9 ಮಂತ್ಸ್ ಬೇಕಾಗಿದೆ. 9 ಮಂತ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು.
Thank you so much ಎಲ್ಲರಿಗೂ ಕೂಡ. ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ರಿಗೂ ಕೂಡ. ಮುಂದಿನ ವರ್ಷ ಅಂದರೆ 2025 ಯುಗಾದಿಯ ನಂತರ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ರೀತಿಯ ಬ್ಲೆಸ್ಸಿಂಗ್ಗಳು ಸಿಗಲಿ ಅಂತ ಕೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much.